ಕಾರ್ಮಿಕ ಇಲಾಖೆಯ ಯಾವುದೇ ಸೌಲಭ್ಯ ಪಡೆಯಬೇಕಾದರೆ ಕಾರ್ಮಿಕರ ಕಾರ್ಡ್ ಕಡ್ಡಾಯವಾಗಿ ಮಾಡಿಸಿಕೊಂಡಿರಬೇಕೆಂದು ಪುರಸಭೆ ಸದಸ್ಯ ಬಿ ಗಿರೀಶ್ ಹೇಳಿದರು. ಪಟ್ಟಣದ ನೆಹರು ನಗರದ ಗಣಪತಿ ಪ್ರತಿಷ್ಠಾಪನೆ ಆವರಣದಲ್ಲಿ ಹೊಯ್ಸಳ ಪೇಂಟರ್ಸ್ ಕಾರ್ಮಿಕರ ಸಂಘದ ಎರಡನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಯಾವುದೇ ನಿರ್ಮಾಣ ಕಾರ್ಯದಲ್ಲಿ ಕಟ್ಟಡ ಕಾರ್ಮಿಕರ ಪಾತ್ರ ಮಹತ್ವವಾದುದು. ಕಾರ್ಮಿಕರ ಹಿತದೃಷ್ಟಿಯಿಂದ ಸರ್ಕಾರ ಅನೇಕ ಯೋಜನೆಗಳನ್ನು ರೂಪಿಸಿದೆ. ಸಂಘದ ಅಧ್ಯಕ್ಷರು ಇವುಗಳ ಬಗ್ಗೆ ಕಾರ್ಮಿಕರಿಗೆ ಪ್ರಚಾರ ಮಾಹಿತಿ ನೀಡುವ ಮೂಲಕ ಸವಲತ್ತು ಪಡೆಯುವಂತಾಗಬೇಕು ಎಂದರು. ನಂತರ ಪತ್ರಕರ್ತರ ಸಂಘದ ಕಾರ್ಯದರ್ಶಿ ಬಿಬಿ ಶಿವರಾಜ್ ಮಾತನಾಡಿ, ಕಾರ್ಮಿಕರೆಲ್ಲರಿಗೂ ಸರ್ಕಾರದ ಸೌಲಭ್ಯಗಳು ತಲುಪಿದಾಗ ಮಾತ್ರ ಯೋಜನೆಗೆ ಯಶಸ್ಸು ದೊರೆಯುತ್ತದೆ. ಸಂಘಟನೆಗಳು ಸೂಕ್ತ ಫಲಾನುಭವಿಗಳಿಗೆ ಸರ್ಕಾರದ ಸವಲತ್ತುಗಳು ದೊರೆಯುವಂತೆ ಸಂಘಟನೆಯ ಪ್ರಮುಖರು ಮಾಡಬೇಕು. ಕಾರ್ಮಿಕ ಇಲಾಖೆ ಅಧಿಕಾರಿಗಳು ಇಲಾಖೆಯ ಸೌಲಭ್ಯದ ಬಗ್ಗೆ ಮಾಹಿತಿ ನೀಡಿ ಪಾರದರ್ಶಕವಾಗಿ ಪ್ರಾಮಾಣಿಕವಾಗಿ ಸವಲತ್ತುಗಳನ್ನು ಕಾರ್ಮಿಕರಿಗಷ್ಟೇ ನೀಡುವಂತಾಗಬೇಕು ಎಂದರು. ಡಾಕ್ಟರ್ ರಾಜ್ಕುಮಾರ್ ಸಂಘದ ಅಧ್ಯಕ್ಷ ತೀರ್ಥಂಕರ್ ಮಾತನಾಡಿ, ಕಾರ್ಮಿಕರು ಒಗ್ಗಟ್ಟಿನಿಂದ ಸಂಘಟನೆ ಮತ್ತು ಸರ್ಕಾರದ ಸವಲತ್ತು ಪಡೆಯಲು ಸಾಧ್ಯವಾಗುತ್ತದೆ. ಈ ನಿಟ್ಟಿನಲ್ಲಿ ಸಂಘ ಶ್ರಮಿಸಬೇಕು ಎಂದರು. ಕಾರ್ಮಿಕ ಇಲಾಖೆಯ ವಿಜಯಕುಮಾರ್ ಮಾತನಾಡಿ, ಕಾರ್ಮಿಕ ಇಲಾಖೆಯು ಸಂಘಟಿತ ಹಾಗೂ ಅಸಂಘಟಿತ ವಲಯದ ಕಾರ್ಮಿಕರು ಹಲವು ಸೌಲಭ್ಯಗಳನ್ನು ಹೊಂದಿದೆ. ಕಾರ್ಮಿಕರು ತಪ್ಪದೇ ತಾವು ಮಾಡುವ ಕೆಲಸಕ್ಕೆ ಸಂಬಂಧಿಸಿದ ಕಾರ್ಮಿಕ ಕಾರ್ಡ್ ಕಡ್ಡಾಯವಾಗಿ ಮಾಡಿಸಿಕೊಳ್ಳಬೇಕು. ಸರ್ಕಾರದಲ್ಲಿ ಅನೇಕ ಕಾರ್ಮಿಕರಿಗೆ ಸವಲತ್ತುಗಳಿದೆ. ಕಾರ್ಮಿಕರಿಗೆ ಆರೋಗ್ಯ ಸಮಸ್ಯೆ ಆದ ಸಂದರ್ಭದಲ್ಲಿ ಸರ್ಕಾರದಿಂದ ಎರಡು ಲಕ್ಷದವರೆಗೆ ಉಚಿತವಾಗಿ ಚಿಕಿತ್ಸೆ ನೀಡಲಾಗುವುದು. ಜೊತೆಗೆ ವಿವಾಹ ಆಗುವ ಸಂದರ್ಭದಲ್ಲಿ ಅರವತ್ತು ಸಾವಿರ ಧನ ಸಹಾಯ ಹಾಗೂ ಅನೇಕ ಸವಲತ್ತುಗಳನ್ನು ನೀಡಲಾಗುತ್ತದೆ ಎಂದು ಮಾಹಿತಿ ನೀಡಿದರು. ಪೇಂಟರ್ ಕಾರ್ಮಿಕರ ಸಂಘದ ಅಧ್ಯಕ್ಷ ಭರತ್ ಮಾತನಾಡಿ, ನಮ್ಮ ಸಂಘಟನೆಗೆ ಶಾಸಕರು ಪುರಸಭೆ ವತಿಯಿಂದ ಒಂದು ನಿವೇಶನ ನೀಡುವಂತೆ ಸಭೆಯಲ್ಲಿ ಮನವಿ ಮಾಡಿ ಕಾರ್ಮಿಕ ಇಲಾಖೆಯಿಂದ ದಯಮಾಡಿ ಕಾರ್ಮಿಕರಿಗಷ್ಟೇ ಸವಲತ್ತುಗಳನ್ನು ವಿತರಿಸುವಂತಾಗಬೇಕು. ಈಗಾಗಲೇ ಎರಡು ವರ್ಷಗಳಿಂದ ಸಂಘದ ಹಿತದೃಷ್ಟಿಯಿಂದ ಕೆಲಸ ನಿರ್ವಹಿಸಲಾಗುತ್ತಿದೆ. ನಮ್ಮ ಸಂಘಕ್ಕೆ ಎಲ್ಲರ ಸಹಕಾರ ಅಗತ್ಯವಿದೆ. ಎಲ್ಲರೂ ಸಹಕರಿಸುವಂತೆ ಮನವಿ ಮಾಡಿದರು.
ಮತ್ತೆ ಸ್ವಾಭಾವಿಕ ಮರಣ ಪರಿಹಾರ ಅಂತ ಒಟ್ಟು ಒಂಬತ್ತೂವರೆ ಲಕ್ಷ ಪರಿಹಾರ ಇರ್ತದೆ. ಅದೇ ರೀತಿ ಯಾರಾದ್ರೂ ನೀವು ಕಟ್ಟಡ ಕಾರ್ಮಿಕರು ಸ್ವಾಭಾವಿಕವಾಗಿ ಏನಾರ ಮರಣ ಹೊಂದಿದ್ರೆ ನಿಮಗೆ ಮಂಡಳಿಯಿಂದ ಒಂದೂವರೆ ಲಕ್ಷ ರೂಪಾಯಿ ನಿಮಗೆ ಆ ಕುಟುಂಬಕ್ಕೆ ಪರಿಹಾರ ಕೊಡ್ತಾರೆ. ಅದೇ ರೀತಿ ಕಟ್ಟಡ ಕಾರ್ಮಿಕರು ನೀವು ನೋಂದಣಿಯಾಗಿ ಏನಾದ್ರು ಮದುವೆ ಆಗಿಲ್ಲ ಅಂದ್ರೆ ಮದುವೆ ಆದ್ರೆ ಆ, ಒಂದು ವರ್ಷ ಸೀನಿಯಾರಿಟಿ ಆಗಿರ್ಬೇಕು. ಮದುವೆ ಧನ ಸಹಾಯ ಬರಬೇಕು ಅಂದ್ರೆ ಒಂದು ವರ್ಷ ಸೀನಿಯಾರಿಟಿ ಆಗಿ ಮದುವೆ ಆದ್ರೆ ನಿಮ್ಮ ಮದುವೆಗೆ ಅರವತ್ತು ಸಾವಿರ ರೂಪಾಯಿ ಸಹಾಯಧನ ಉಚಿತವಾಗಿ ಕೊಡ್ತೀವಿ. ಅದೇ ರೀತಿ ನಿಮ್ಗೆ.
ಕಟ್ಟಡ ಅಂತಿದ್ರೆ ನಿಮ್ಗೊಂದು ನೀವು ಅಲ್ಲೋಗಿ ಕೂತ್ಕೋಬಹುದು. ಇವತ್ತು ನೀವು ಇಲ್ಲಿ ಯಾವುದೋ ಸ್ಥಳದಲ್ಲಿ ಕೂತ್ಕೊಂಡು ಸಭೆ ಮಾಡ್ತಾ ಇದ್ದೀರಾ. ನಿಮ್ದೇ ಒಂದು ಕಟ್ಟಡ ಇದ್ರೆ ನಿಮಗೊಂದು ಹೆಮ್ಮೆ ಇರುತ್ತೆ. ಸಂಜೆ ಹೊತ್ತು ಅಥವಾ ವಾರಕ್ಕೊಂದು ದಿನ ನೀವು ಒಂದು ಸಭೆ ಮಾಡ್ಕೋಬಹುದು. ನಿಮ್ಮ ಕಷ್ಟ ಸುಖಗಳನ್ನ ನೀವು ಹಂಚ್ಕೋಬಹುದು ಸ್ನೇಹಿತರ ಜೊತೆ.
ಆ, ಸಾರ್ವಜನಿಕವಾಗಿ ಸುಸಜ್ಜಿತವಾದ ಕಟ್ಟಡವನ್ನು ಅದರ ರೂಪನ ಅಲಂಕೃತವಾಗಿ ಮಾಡಿಕೊಡೋಕ್ಕೆ ತಮ್ಮೆಲ್ಲರ ಪಾತ್ರನೂ ಕೂಡ ಇದೆ. ಆ, ನಿಮ್ಮ ಸೇವೆಗೆ ನಾವು ಸದಾ ಸ್ಮರಣೀಯ ಇದೆ. ನಿಮ್ಮ ಸಂಘ.
ಒಂದು ಸೀಲು ಸೈನ್ಗೆ ಪ್ರ ಅದಕ್ಕೆ ಬೆ- ಬೆಲೆ ಕೊಟ್ಟು ನೀವು ಮಾಡಿಕೊಟ್ರೆ ನಿಮ್ಮಿಂದ ನಮ್ಗಾಗೋ ಒಂದು ದೊಡ್ಡ ಉಪಕಾರ ಅದೇ. ಮುಂದಿನ ಮಟ್ಟಕ್ಕೆ ನಾವು ಅದು ಏನ್ ಬೇಕು ನೀವು ನೀವು ಹೇಳಿದಿರಾ, ಅದನ್ನ ರಾಷ್ಟ್ರೀಯ ಮಟ್ಟದಲ್ಲೋ ಯಾವುದೋ ಒಂದು ಮಟ್ಟ ಸಂಘ ಬೆಳೆಸಕ್ಕೆ ಖಂಡಿತ ನಾವು ಪ್ರಯತ್ನ ಪಡ್ತೀವಿ. ಇಲ್ಲಿ ಪ್ರಯತ್ನ ಪಡ್ಬೇಕಾದ್ರೆ ನಾವೊಂದು ಹತ್ತು ಹತ್ತು ಜನ ಇದೀವಿ, ಹತ್ತು ಹುಡುಗರೆ ಮಾತ್ರ ಇದಕ್ಕೆ ಗೊತ್ತು. ಇನ್ನೆಲ್ಲರೂ ನಿನ್.
ಮನಸ್ಸಿದೆ. ಅದು ಏನೇ ನಮಗೆ ಮುಟ್ಟ ತಮ್ಮ ಬೆಂಬಲಕ್ಕೆ ಏನಾದ್ರು ಬೇಕು ಅಂದರೆ ನಾನು ಸದಾ ನಿಮ್ಮ ಒಟ್ಟಿಗೆ ಬೆಂಬಲ ಇದ್ದೇನೆ.
ಈ ಒಂದು ಕಾರ್ಯಕ್ರಮಕ್ಕೆ ಕರೆಸಿದ್ದಕ್ಕೆ.
ಈ ಸಂದರ್ಭದಲ್ಲಿ ಬಿದಿರು ಸಹಕಾರ ಸಂಘದ ತಾಲೂಕು ಅಧ್ಯಕ್ಷ ಕೇಬಲ್ ವಿಜಯಕುಮಾರ್, ಉದ್ಯಮಿ ಅಬ್ರಾರ್, ಸಂಘದ ಚೆಲುವರಾಜ್, ಭೋಜೇಗೌಡ, ಸೋಮಶೇಖರ್, ಶ್ರೀನಿವಾಸ್, ಜಬ್ಬಾರ್, ಅಕ್ಬರ್, ಸತೀಶ್, ಮುಜು, ಮನೋಜ್ ಸೇರಿದಂತೆ ಸಂಘದ ಸದಸ್ಯರು, ಕಾರ್ಮಿಕರು ಇದ್ದರು. Ganesh, TV forty six news Kannada, Belur.
You are watching T V forty-six News Kannada.